ನವೋದಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದು ಆರನೇ ತರಗತಿ ಪ್ರವೇಶಕ್ಕಾಗಿ ಎರಡು ಸಾವಿರದ ಇಪ್ಪತ್ತಾರರ ಪ್ರವೇಶ ಪರೀಕ್ಷೆ ಹದಿಮೂರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುತ್ತದೆ. ಈ ಪ್ರವೇಶ ಪರೀಕ್ಷೆಗೆ ಅತಿ ಅವಶ್ಯವಾದ ತಯಾರಿ ಏನೆಂದರೆ ಅದು ಎರಡು ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಯನ್ನು ಪರೀಕ್ಷೆಯನ್ನು ನಿಮ್ಮ ಮಕ್ಕಳಿಗೆ ಬರೆಸುವುದು. ಅದಕ್ಕಾಗಿ ನಾವು ಸಂಪೂರ್ಣವಾಗಿ ಉಚಿತ ಟೆಸ್ಟನ್ನು ತಂದಿರುತ್ತೇವೆ. ಇದು ಎರಡು ಸಾವಿರದ ಇಪ್ಪತ್ತೈದು ನವೋದಯ ಪ್ರಶ್ನೆ ಪತ್ರಿಕೆಯಾಗಿದ್ದು, ಈ ಪರೀಕ್ಷೆಯನ್ನು ಬರೆಸಿದ ನಂತರ ಅದರ ಅಂಕ ಗ್ರಾಫಿಕ್ಸ್ನೊಂದಿಗೆ ನಿಮಗೆ ದೊರೆಯುತ್ತದೆ ಮತ್ತು ಯಾವ ಪ್ರಶ್ನೆಗೆ ತಪ್ಪಾಗಿರುತ್ತದೆ ಅದಕ್ಕೆ ಸರಿಯಾದ ಉತ್ತರವೂ ಸಹ ಸಿಗುತ್ತದೆ. ಅದನ್ನು ಹೇಗೆ ಅಟೆಂಪ್ಟ್ ಮಾಡುವುದು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯ ಪಾಲಕರೇ, ವಿಶೇಷ ನೋಟಿಸ್, ನವೋದಯ ಎರಡು ಸಾವಿರದ ಇಪ್ಪತ್ತೈದು ಉಚಿತ ಟೆಸ್ಟ್. ಇದು ಪರೀಕ್ಷಾ ದಿನಾಂಕ ಯಾವಾಗ ಎಂದರೆ ಹದಿಮೂರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಶನಿವಾರದಂದು ನಡೆಯುತ್ತದೆ. ಇದು ಯಾರಿಗೆ? ಆರನೇ ತರಗತಿ ಪ್ರವೇಶಕ್ಕಾಗಿ ಐದನೆಯ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ. ಇದು ಸಂಪೂರ್ಣ ಉಚಿತ ಆನ್ಲೈನ್ ಟೆಸ್ಟ್ ಆಗಿರುತ್ತದೆ. ಈ ಟೆಸ್ಟನ್ನು ಬರೆಸಿದ ನಂತರ ನಿಮ್ಮ ಮಕ್ಕಳ ರಿಸಲ್ಟ್ ಅಂದರೆ ಅಂಕಗಳನ್ನು ಗ್ರಾಫಿಕ್ಸ್ನೊಂದಿಗೆ ನೀವು ವಿಶ್ಲೇಷಣೆ ಮಾಡಬಹುದು. ಆದ್ದರಿಂದ ಇದನ್ನು ಯಾವ ಥರ ಬರೆಸಬೇಕೆಂಬುದನ್ನು ಈಗ ತಿಳಿಸುತ್ತೇನೆ. ಪರೀಕ್ಷೆಯನ್ನು ಅಟೆಂಪ್ಟ್ ಮಾಡುವ ಸ್ಟೆಪ್ ಬೈ ಸ್ಟೆಪ್ ವಿಧಾನವನ್ನು ಈಗ ತಿಳಿಸಲಿದ್ದೇನೆ. ಇದು Vikas Navodaya Sainik classes ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಅದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಟೆಸ್ಟನ್ನು ಅಟೆಂಪ್ಟ್ ಮಾಡಬೇಕೆಂದು ತಿಳಿಸಲಿದ್ದೇನೆ. ಆತ್ಮೀಯ ಪಾಲಕರೇ, ಈ ಪ್ರಶ್ನೆ ಪತ್ರಿಕೆಯು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ ದೊರಕುತ್ತದೆ. ಈ ಅಪ್ಲಿಕೇಶನ್ನ ಲಿಂಕನ್ನು ನಾವು ಕಮೆಂಟ್ ಬಾಕ್ಸ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ನೀಡಿದ್ದೇವೆ. ಇಲ್ಲಿ ನಿಮಗೆ ಕಾಣಬಹುದು, ಈ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕಾಗುತ್ತದೆ. ಅದನ್ನು ನಾನು ಈಗ ವಿಡಿಯೋದಲ್ಲಿ ಯಾವ ಥರ ಎಂದು ತಿಳಿಸುತ್ತೇನೆ. ಆತ್ಮೀಯ ಪಾಲಕರೇ, ನಿಮಗೆ ಕಾಣಿಸಬಹುದು ಇಲ್ಲಿ ಪ್ಲೇಸ್ಟೋರ್ ಎಂದು. ನಿಮ್ಮ ಮೊಬೈಲಿನ ಪ್ಲೇಸ್ಟೋರ್ ಅಪ್ಲಿಕೇಶನನ್ನು ಓಪನ್ ಮಾಡಬೇಕು. ಮಾಡಿದ ನಂತರ ಅಲ್ಲಿ ಸರ್ಚ್ ಬಾರ್ನಲ್ಲಿ Vikas Navodaya Sainik classes ಎಂದು ಟೈಪ್ ಮಾಡಬೇಕು. ಇಲ್ಲಿ ಕಾಣಬಹುದು, Vikas Navodaya Sainik classes ಎಂದು ನಾವು ಟೈಪ್ ಮಾಡಿದ್ದೇವೆ. ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ.
ಸರ್ಚ್ ಎಂದು ಕ್ಲಿಕ್ ಮಾಡಿದ ನಂತರ ನಮ್ಮ ಆ್ಯಪ್ ಅದು Vikas Navodaya Sainik classes open ಆಗುತ್ತದೆ. Vikas Navodaya Sainik classes ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳಬೇಕು ನಿಮ್ಮ ಮೊಬೈಲಿನಲ್ಲಿ. ಇನ್ಸ್ಟಾಲ್ ಮಾಡಿದ ನಂತರ ಅದನ್ನು ಓಪನ್ ಮಾಡಬೇಕಾಗುತ್ತದೆ. ಓಪನ್ ಮಾಡಿದ ನಂತರ ಇಲ್ಲಿ ಇಂಟರ್ಫೇಸಿನಲ್ಲಿ ಲಾಗಿನ್ ಆರ್ ಸೈನ್ ಅಪ್ ಎಂದು, ಈ ಲಾಗಿನ್ ಆರ್ ಸೈನ್ ಅಪ್ ಮೇಲೆ ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ ನಂಬರನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಯಾವ ಮೊಬೈಲಿನಿಂದ ನೀವು ಟೆಸ್ಟನ್ನು ಅಟೆಂಪ್ಟ್ ಮಾಡಲು ಬಯಸುತ್ತೀರಿ ಆ ನಂಬರಿಗೆ ಒ ಟಿ ಪಿ ಹೋಗುತ್ತದೆ. ಆದ್ದರಿಂದ ಆ ನಂಬರನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ಉದಾಹರಣೆಗೆ ನಾನು ಇಲ್ಲಿ ಈ ನಂಬರನ್ನು ನಮೂದಿಸುತ್ತೇನೆ. ನಮೂದಿಸಿದ ನಂತರ ಪ್ರೊಸೀಡ್ ಸೆಕ್ಯೂರ್ಲಿ ಎಂದು ಕ್ಲಿಕ್ ಮಾಡಬೇಕಾಗುತ್ತದೆ. ಅಲ್ಲಿ ಮಾಡಿದ ತಕ್ಷಣ ಈಗ ನಿಮಗೆ ಇಲ್ಲಿ ನೆಕ್ಸ್ಟ್ ಪೇಜ್ನಲ್ಲಿ ವೆರಿಫೈ your number ಎಂದು ಕಾಣಿಸುತ್ತದೆ ಮತ್ತು ನಿಮ್ಮ ನಂಬರಿಗೆ ಒ ಟಿ ಪಿ ಬಂದಿರುತ್ತದೆ. ಆ ಒ ಟಿ ಪಿಯನ್ನು ಇಲ್ಲಿ ನಮೂದಿಸಬೇಕಾಗುತ್ತದೆ. ನಮೂದಿಸಿದ ನಂತರ ವೆರಿಫೈ ಒ ಟಿ ಪಿ ಎಂದು ಕಾಣಿಸುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಲೋ ಎಂದು ಕ್ಲಿಕ್ ಮಾಡಬೇಕಾಗುತ್ತದೆ. ನಂತರ Vikas Navodaya Sainik classes ಎಂದು ಈ ಇಂಟರ್ಫೇಸ್ ಬರುತ್ತದೆ. ಈ ಮೂರು ಗೆರೆಗಳ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತದೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಫ್ರೀ ಮೆಟೀರಿಯಲ್ ಎಂದು ಎರಡನೇ ವಿಭಾಗ ಕಾಣಿಸುತ್ತದೆ. ಆ ಎರಡನೇ ವಿಭಾಗದ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮೂರು ಸೆಕ್ಷನ್ಸ್ ಕಾಣಿಸುತ್ತದೆ. ಇಲ್ಲಿ ಕಾಣಿಸುವ ಟೆಸ್ಟ್ಗಳ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಇಲ್ಲಿ ನಿಮಗೆ J N V S T year papers ಎಂದು ಕಾಣಿಸುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ J N V S T two thousand twenty five Navodaya question paper, ನವೋದಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದು ಕಾಣಿಸುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಎರಡು ಟೆಸ್ಟ್ಗಳು ಕಾಣಬಹುದು. ಒಂದು ಕನ್ನಡ ಮಾಧ್ಯಮಕ್ಕಾಗಿ, ಇನ್ನೊಂದು ಇಂಗ್ಲಿಷ್ ಮಾಧ್ಯಮಕ್ಕಾಗಿ. ಪ್ರತಿ ಟೆಸ್ಟಿಗೆ ಕೇವಲ ಎರಡು ಬಾರಿ ಮಾತ್ರ ಅಟೆಂಪ್ಟ್ ಮಾಡಲು ಅವಕಾಶವಿರುತ್ತದೆ. ಉದಾಹರಣೆಗೆ ನಾನು ಈ ಇಂಗ್ಲಿಷ್ ಟೆಸ್ಟ್ ಮೇಲೆ ಕ್ಲಿಕ್ ಮಾಡುತ್ತೇನೆ. ಅಟೆಂಪ್ಟ್ ಟೆಸ್ಟ್ ಎಂದು ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಈ ಇಂಟರ್ಫೇಸ್ ಕಾಣಿಸುತ್ತದೆ. ನೀವು ಹಾಗೆ ಮೇಲಕ್ಕೆ ಎತ್ತಿ ನೆಕ್ಸ್ಟ್ ಎಂದು ಕ್ಲಿಕ್ ಮಾಡಬೇಕಾಗುತ್ತದೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಸೆಕ್ಷನ್ಸ್ ಕಾಣಬಹುದು. Part one odd man out, similar, ಈ ಥರ ಹತ್ತು I Q ಸೆಕ್ಷನ್ಸ್ಗಳಿರುತ್ತವೆ. ನಂತರ ಸೆಕ್ಷನ್ ಟು ಅರ್ಥಮೆಟಿಕ್ ಟೆಸ್ಟ್ ಎಂದು ಕಾಣಿಸುತ್ತದೆ. ಇಪ್ಪತ್ತು ಪ್ರಶ್ನೆ, ಇಪ್ಪತ್ತೈದು ಅಂಕ. ನಂತರ ನಾಲ್ಕು ಗದ್ಯ ಭಾಗ ಪ್ಯಾಸೇಜ್ಗಳಿರುತ್ತವೆ. ಇದನ್ನೆಲ್ಲ ನೋಡಿದ ನಂತರ ಆ ಸೆಕ್ಷನ್ಸ್ಗಳನ್ನು ನೋಡಿದ ನಂತರ I have read ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಕ್ಲಿಕ್ ಮಾಡಿದ ನಂತರ ಅಟೆಂಪ್ಟ್ ಟೆಸ್ಟ್ ಎಂದು ನಿಮಗೆ ಕಾಣಿಸುತ್ತದೆ.
ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ I Q ಒಂದನೇ ವಿಭಾಗ I Q ಇರುತ್ತದೆ. ಅದರ ಮೇಲೆ ನೀವು ಆ, ನಾಲ್ಕು ಆಪ್ಷನ್ಗಳು ಒಂದು ಪ್ರಶ್ನೆಗೆ ನಿಮಗೆ ಸಿಗುತ್ತದೆ. ಆ ನಾಲ್ಕು ಆಪ್ಷನ್ಗಳಲ್ಲಿ ಒಂದು ಆಯ್ಕೆಯನ್ನು ನೀವು ಚೂಸ್ ಮಾಡಬೇಕಾಗುತ್ತದೆ. ನಿಮಗೆ ಅಕಸ್ಮಾತ್ ಯಾವುದಾದರೂ ಪ್ರಶ್ನೆ, ಅಂದರೆ ಕ್ವಶನ್ I Q photo ಏನಾದರೂ ಚೆನ್ನಾಗಿ ಕಾಣಿಸಲಿಲ್ಲವೆಂದರೆ ಡಬಲ್ ಕ್ಲಿಕ್ ಮಾಡಿ ಆ ಫೋಟೋ ಮೇಲೆ ಅದನ್ನು ನೀವು ಝೂಮ್ ಮಾಡಿಕೊಳ್ಳಬಹುದು. ಯಾವ ಥರವೆಂದರೆ ನೀವು ಯಾವುದಾದರೂ ಪ್ರಶ್ನೆಯ ಮೇಲೆ ಡಬಲ್ ಕ್ಲಿಕ್ ಮಾಡಿದರೆ ಅದು ಝೂಮ್ ಸಹ ಆಗುತ್ತದೆ. ಝೂಮ್ ಮಾಡಿ ಅದನ್ನು ನೀವು ಕಂಪೇರ್ ಸಹ ಮಾಡಬಹುದು. ಮಾಡಿದ ನಂತರ ಯಾವ ಪ್ರಶ್ನೆಗೆ ಆಯ್ಕೆ ಯಾವುದಾದರೂ ಎ ಅಥವಾ ಬಿ ಅಥವಾ ಸಿ ಯಾವುದೆಂದು ದೃಢಪಡಿಸಿಕೊಳ್ಳಿ. ನಂತರ ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಎಂದು ಕ್ಲಿಕ್ ಮಾಡಿ. ಇದೇ ಥರ ಎಲ್ಲ ಆಯ್ಕೆಗಳನ್ನು ನೀವು ಸೇವ್ ಆ್ಯಂಡ್ ನೆಕ್ಸ್ಟ್ ಎಂದ ನಂತರ ಮುಂದೆ ಹೋಗಬೇಕಾಗುತ್ತದೆ. ಇಲ್ಲಿ ನಲವತ್ತು ಪ್ರಶ್ನೆಗಳು I Q ಮೇಲೆ ಇರುತ್ತವೆ. ನಂತರ ಮೆಥಮೆಟಿಕ್ಸ್ ವಿಭಾಗ ಕಾಣಿಸುತ್ತದೆ. ಮೆಥಮೆಟಿಕ್ಸ್ ವಿಭಾಗದಲ್ಲಿಯೂ ನೀವು ಈ ಥರ ನಾಲ್ಕು ಆಯ್ಕೆಗಳಲ್ಲಿ ಒಂದು ಆಯ್ಕೆಯನ್ನು ಮಾತ್ರ ಚೂಸ್ ಮಾಡಬೇಕಾಗುತ್ತದೆ. ನಂತರ ಸೇವ್ ಆ್ಯಂಡ್ ನೆಕ್ಸ್ಟ್ ಎನ್ನಿ. ಇದೇ ಥರ ಈ ಅರವತ್ತು ಪ್ರಶ್ನೆಗಳವರೆಗೆ ಇಲ್ಲಿ ಮೆಥಮೆಟಿಕ್ಸ್ ಇರುತ್ತದೆ. ಅರವತ್ತೊಂದನೆಯ ಪ್ರಶ್ನೆಯಿಂದ ಪ್ಯಾಸೇಜ್ ಪ್ರಾರಂಭವಾಗುತ್ತದೆ. ಪ್ಯಾಸೇಜಿನಲ್ಲಿ ಗದ್ಯ ಭಾಗ ಇರುತ್ತದೆ. ಇದನ್ನು ಓದಲು ಅ- ಅನುಕೂಲವಾಗುವ ಥರ ಇಲ್ಲಿ ಇಂಟರ್ಫೇಸನ್ನು ನೀಡಲಾಗಿದೆ. ನಂತರ ಒಂದು ಪ್ರಶ್ನೆ, ಅದಕ್ಕೆ ನಾಲ್ಕು ಆಯ್ಕೆಗಳನ್ನು ಸಹ ನೀಡಲಾಗಿದೆ. ಸರಿಯಾದ ಆಯ್ಕೆಯನ್ನು ಚೂಸ್ ಮಾಡಬೇಕಾಗುತ್ತದೆ. ನಾಲ್ಕು ಆಯ್ಕೆಗಳಲ್ಲಿ ಚೆನ್ನಾಗಿ ಪ್ಯಾಸೇಜನ್ನು ಓದಬೇಕಾಗುತ್ತದೆ. ನಂತರ ಚೂಸ್ ಮಾಡಿದ ನಂತರ ಸೇವ್ ಆ್ಯಂಡ್ ನೆಕ್ಸ್ಟ್ ಎನ್ನಬೇಕಾಗುತ್ತದೆ. ಇದೇ ಥರ ಇದು ಅರವತ್ತೊಂದನೇ ಪ್ರಶ್ನೆಯಿಂದ ಎಂಬತ್ತು ಪ್ರಶ್ನೆಯವರೆಗೆ ಇರುತ್ತದೆ. ಲಾಸ್ಟ್ ಕ್ವಶನ್ ಎಂಬತ್ತನೆಯ ಪ್ರಶ್ನೆ ಆಯ್ಕೆಯನ್ನು ಚೂಸ್ ಮಾಡಿದ ನಂತರ ಸಬ್ಮಿಟ್ ಟೆಸ್ಟ್ ಎಂದು ಕಾಣಿಸುತ್ತದೆ. ಈ ಸಬ್ಮಿಟ್ ಟೆಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಟೈಮ್ ರಿಮೈನಿಂಗ್ ಎರಡು ಗಂಟೆ ಕಾಲಾವಕಾಶ ಇರುತ್ತದೆ. ಅದು ಪ್ರಾರಂಭವಾಗಿ ಬಿಡುತ್ತದೆ ಟೆಸ್ಟನ್ನು ಸ್ಟಾರ್ಟ್ ಮಾಡಿದ ನಂತರವೇ. ಇಲ್ಲಿ ನಿಮಗೆ ಕಾಣಿಸಬಹುದು, ಟೈಮರ್ ಸಹ ಇರುತ್ತದೆ. ಇಲ್ಲಿ ಇಲ್ಲಿ ಕಾಣಿಸಬಹುದು, ಟೈಮರ್ ಇರುತ್ತದೆ. ನಂತರ ನೀವು ಸಬ್ಮಿಟ್ ಎಂದ ನಂತರ ಇಲ್ಲಿ ಎಷ್ಟು ಪ್ರಶ್ನೆಗಳ ಟೋಟಲ್ ಆಗಿವೆ, ಎಷ್ಟು ಆನ್ಸರ್ಗಳನ್ನು ಮಾಡಿದ್ದಾರೆ ಮತ್ತು ಎಷ್ಟು ಮಾಡಿಲ್ಲ ಎಲ್ಲ ತಿಳಿಯುತ್ತದೆ ಮತ್ತು ಎಷ್ಟು ಸಮಯ ಉಳಿದಿದೆ ಅದು ಸಹ ತಿಳಿಯುತ್ತದೆ. ತದನಂತರ ನೀವು ಸಬ್ಮಿಟ್ ಟೆಸ್ಟ್ ಎಂದು ಕ್ಲಿಕ್ ಮಾಡಿದ ನಂತರ ನಿಮಗೆ ಎಲ್ಲ ಉತ್ತರಗಳ ಗ್ರಾಫಿಕ್ಸ್ ಸಹಿತ ನಿಮಗೆ ಅದರ ವಿಶ್ಲೇಷಣೆ ಸಿಗುತ್ತದೆ. ಇಲ್ಲಿ ನೋಡಬಹುದು, ಟೋಟಲ್ ಕ್ವಶನ್ಸ್ ಎಂಬತ್ತು, ಕರೆಕ್ಟ್ ಒಂದು, ಇನ್ಕರೆಕ್ಟ್ ಮೂರು, ಪಾರ್ಷಲಿ ಕರೆಕ್ಟ್ ಆಗಿರುತ್ತದೆ ಯಾವುದು ಎಲ್ಲವೂ ಸಹ ನಿಮಗೆ ತಿ- ತಿಳಿಯುತ್ತದೆ. ಒಂದು ಪಾಯಿಂಟ್ ಎರಡು ಐದು ಅಂಕ ಔಟ್ ಆಫ್ ಹಂಡ್ರೆಡ್ ಮಾರ್ಕ್ಸ್.
ಈಗ ನೀವು ಕೆಳಭಾಗದಲ್ಲಿ ನೋಡಬಹುದು, ಸೆಲೆಕ್ಟ್ ಸೆಕ್ಷನಲ್ ಸಮ್ಮರಿ. ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಗ್ರಾಫಿಕ್ ಸಹಿತ ಗ್ರಾಫಿಕ್ ಸಹಿತ ಎಲ್ಲ ಡಾಟಾ ಸಿಗುತ್ತದೆ, ಎಷ್ಟು ಕರೆಕ್ಟ್ ಆಗಿವೆ, ಎಷ್ಟು ರಾಂಗ್ ಆಗಿವೆ ಎಲ್ಲ. ಅದಾದ ನಂತರ ಇಲ್ಲಿ ಕೆಳಭಾಗದಲ್ಲಿ ವ್ಯೂ ಸೊಲ್ಯೂಷನ್ ಎಂದು ಕಾಣಿಸುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಯಾವ ಪ್ರಶ್ನೆಗೆ ನೀವು ತಪ್ಪು ಮಾಡುತ್ತೀರಿ, ಆ ಪ್ರಶ್ನೆಗೆ ಸರಿಯಾದ ಉತ್ತರವೂ ಸಹ ಇಲ್ಲಿ ಸಿಗುತ್ತದೆ. ಮತ್ತು ಗಣಿತ ವಿಭಾಗಕ್ಕೆ ನಾವು ಸ್ಟೆಪ್ ಬೈ ಸ್ಟೆಪ್ ಸೊಲ್ಯೂಷನ್ ಅನ್ನು ಸಹ ನೀಡಿದ್ದೇವೆ. ಅದನ್ನು ಸಹ ನೀವು ನಿಮ್ಮ ಮಕ್ಕಳಿಗೆ ತೋರಿಸಬಹುದು. ಪ್ರತಿ ಗಣಿತ ಪ್ರಶ್ನೆಗೆ ಸ್ಟೆಪ್ ಬೈ ಸ್ಟೆಪ್ ಸೊಲ್ಯೂಷನ್ ಮತ್ತು ಪ್ಯಾಸೇಜಿಗೂ ಸಹ ಸೊಲ್ಯೂಷನ್ ಅನ್ನು ನೀಡಿದ್ದೇವೆ. ಅದನ್ನು ನೀವು ನಿಮ್ಮ ಮಕ್ಕಳಿಗೆ ತೋರಿಸಿ ಮತ್ತು ಈ ಪ್ರಶ್ನೆ ಪತ್ರಿಕೆಯನ್ನು ಮಗು ಅಟೆಂಪ್ಟ್ ಮಾಡುವುದರ ಮೂಲಕ ಪ್ರವೇಶ ಪರೀಕ್ಷೆ ಯಾವ ಥರ ಇರುತ್ತದೆ ಮತ್ತು ಧೈರ್ಯ ಸಿಗುತ್ತದೆ. ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು. ಈ ಪ್ರವೇಶ ಪರೀಕ್ಷೆಗೆ ವಿಶೇಷ ವಸತಿ ಸಹಿತ ಕಾರ್ಯಾಗಾರ. ಇದು ಐದು ಮತ್ತು ಏಳನೆಯ ತರಗತಿಯಲ್ಲಿ ಓದುತ್ತಿರುವ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ ಮತ್ತು ಹದಿನೈದು ದಿನಗಳ ವಸತಿ ಸಹಿತ ಕಾರ್ಯಾಗಾರ. ಈ ವಸತಿ ಸಹಿತ ಕಾರ್ಯಾಗಾರದಲ್ಲಿ syllabus, question paper, model paper ಮತ್ತು ಇಂಟರ್ವ್ಯೂವಿಗೆ ಭಜನೆ, ಭಕ್ತಿಗೀತೆಗಳು, ಇತ್- ಇತರೆ ಎಲ್ಲವನ್ನು ನಾವು ಹೇಳಿಕೊಡುತ್ತೇವೆ. ಈ ಹದಿನೈದು ದಿನಗಳ ವಸತಿ ಸಹಿತ ಕಾರ್ಯಾಗಾರ ಮತ್ತು ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸಸ್ನಲ್ಲಿ ತೆಗೆದುಕೊಳ್ಳುತ್ತೇವೆ. ಇದರ ರಿಜಿಸ್ಟ್ರೇಷನಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.